ಲೋಕಸಭಾ ಚುನಾವಣಾ ಅಖಾಡ ರಂಗೇರ್ತಾನ ಇದೆ. ಲೋಕಸಭಾ ಚುನಾವಣಾ ಅಭ್ಯರ್ಥಿ ಆಯ್ಕೆಗೆ BJP ಕಸರತ್ತನ್ನ ಮಾಡ್ತಾ ಇದೆ. ಗೆಲ್ಲುವ ಅಭ್ಯರ್ಥಿಗಳ ಹುಡುಕಾಟದಲ್ಲಿದೆ ಕೇಸರಿ ಪಡೆ. ಗೆಲ್ಲುವಂತಹ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸ್ಬೇಕು. ಹಾಗಾಗಿ ಗೆಲ್ಲುವ ಅಭ್ಯರ್ಥಿಗಳು ಯಾರು ಅದನ್ನ ಹುಡುಕಾಟ ಮಾಡ್ತಿದ್ದಾರೆ. ನಿರೀಕ್ಷೆಯಷ್ಟು ಸ್ಥಾನ ಪಡೆಯೋದಕ್ಕೆ BJP ನಾಯಕರ ಸರ್ಕಸ್ ಮುಂದುವರೆದಿದೆ. ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಸಿದ್ಧತೆಯಲ್ಲಿ BJP ಹೈಕಮಾಂಡ್ ಇದೆ. ಲೋಕಸಭಾ ಅಖಾಡಕ್ಕಿಳಿಯೋದಕ್ಕೆ ಎರಡು ಹಂತದಲ್ಲಿ ಪಟ್ಟಿಯನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಹಾಗಾಗಿನೇ ಒಂದಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಹೇಗೆ ಪಟ್ಟಿ ಬಿಡುಗಡೆಯಾಗುತ್ತೆ, ಯಾರನ್ನ ಈ ಬಾರಿ ಕಣಕ್ಕಿಳಿಸ್ತಾರೆ, ಯಾವ್ಯಾವ ಹೊಸ ಮುಖಗಳಿಗೆ ಟಿಕೆಟ್ ಸಿಗುತ್ತೆ, ಯಾರಿಗೆ ಕೊಕ್ಕು ಕೊಡ್ಲಾಗುತ್ತೆ, ಹಾಲಿ ಸಂಸದರು ಯಾರ್ಯಾರನ್ನ ಕೈ ಬಿಡ್ತಾರೆ, ಇವೆಲ್ಲ ಒಂದಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಅಂತಿಮ ನಿರ್ಧಾರವನ್ನ ಈಗ ಹೈಕಮಾಂಡ್ಗೆ ಬಿಟ್ಟಿದ್ದಾರೆ ರಾಜ್ಯ ನಾಯಕರು. ಇಲ್ಲಿಂದ ಪಟ್ಟಿ ಕೂಡ ಹೋಗಿದೆ. ಇಂತಿಂತವ್ರನ್ನ ಅಖಾಡಕ್ಕಿಳಿಸಿದ್ರೆ ಇಷ್ಟಿಷ್ಟು ಗೆಲ್ಲುವಂತ ಸಾಧ್ಯತೆ ಇದೆ, ಇಂಥವ್ರಿಗೆ ಕೊಕ್ಕು ಕೊಡ್ಬಹುದು, ಇಂಥವ್ರಿಗೆ ಹೊಸ ಮುಖಗಳಿಗೆ ಅವಕಾಶವನ್ನ ಕೊಡ್ಬಹುದು ಅಂತ. ಹಾಗಾಗಿ BJP ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಏನೆಲ್ಲ ಪ್ರಯೋಗಗಳನ್ನ ಮಾಡಬಹುದು ಅಂತ. ಯಾಕೆಂದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಎಪ್ಪತ್ತೆರಡು ಹೊಸ ಮುಖಗಳಿಗೆ ಅವಕಾಶವನ್ನ ಕೊಡ್ಲಾಗಿತ್ತು, ಅವ್ರಿಗೆ ಮಣೆ ಹಾಕಲಾಗಿತ್ತು. ಆದ್ರೂ ಕೂಡ BJP ಮುಗ್ಗರಿಸಿತ್ತು. ಹಾಗಾಗಿನೇ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸೋಲನ್ನ ಕೂಡ ಕಾಣ್ತು. ಒಂದಷ್ಟು ರಣತಂತ್ರಗಳೇನಿದಾವೆಲ್ಲ ಕೂಡ ಫೇಲ್ಯೂರ್ ಆದ್ವು. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಹೇಗೆ ಸರ್ಕಸ್ ಮಾಡಿ ಟಿಕೆಟ್ ಅನ್ನ ಕೊಡ್ತಾರೆ, ಪಂಟಿ ಪಟ್ಟಿಯನ್ನ ಅಂತಿಮಗೊಳಿಸ್ತಾರೆ ಅಂತ. ಯಾಕೆಂದ್ರೆ ಹಾಲಿ ಸಂಸದರಿಗೆ ಒಂದಷ್ಟು ಜನರಿಗೆ ಕೊಕ್ ಕೊಡುವಂತ ಸಾಧ್ಯತೆ ಕೂಡ ಇದೆ. ಇನ್ನು ಮೈಸೂರು ಕೊಡಗು ಕ್ಷೇತ್ರದಲ್ಲೂ ಕೂಡ ಒಂದ್ ರೀತಿಯಾಗಿ ಫೈಟ್ ನಡೀತಾ ಇದೆ. ಹಾಗಾಗಿ ಯಾರಿಗೆ ಟಿಕೆಟ್ ಸಿಗಬಹುದು? ಹಾಗಾದ್ರೆ ಚಿಕ್ಕಬಳ್ಳಾಪುರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡ, ಹೀಗೆ ಒಂದಷ್ಟು ಕ್ಷೇತ್ರಗಳಲ್ಲಿ ಪೈಪೋಟಿ ಇದೆ, ಒಂದಷ್ಟು ಕ್ಷೇತ್ರಗಳಲ್ಲಿ ಗೊಂದಲ ಕೂಡ ಇದೆ. ಹಾಗಾಗಿ ಟಿಕೆಟ್ ಫೈನಲ್ ಹೇಗಾಗುತ್ತೆ ಅನ್ನೋದೇ ಪ್ರಶ್ನೆ ಈಗ. ಹಾಗಾದ್ರೆ ಯಾರಿಗೆಲ್ಲ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು. ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಸುಧಾಕರ್ ಅವರಿಗೆ ಸಿಗಬಹುದು. ಅಂದ್ರೆ ಒಂದಷ್ಟು ಸಂಭಾವ್ಯ ಅಭ್ಯರ್ಥಿಗಳು ಶೋಭಾ ಕರಂದ್ಲಾಜೆ ಅವರಿಗೆ ಉಡುಪಿ ಚಿಕ್ಕಮಗಳೂರಿಂದ ಸಿಗಬಹುದು, ಬಸವರಾಜ ಬೊಮ್ಮಾಯಿ ಅವರಿಗೆ ಮಾಜಿ ಮುಖ್ಯಮಂತ್ರಿ ಹಾವೇರಿಯಿಂದ ಸಿಗಬಹುದು ಅಂತ. ಅಲ್ಲಿ ಫೈಟ್ ಇದೆ. ಹಾವೇರಿಯಿಂದ ಕೆ ಇ ಕಾಂತೇಶ್ ಅವರಿಗೆ ಕೊಡಬೇಕು ಅನ್ನುವಂತ ಒಂದಷ್ಟು ಆಗ್ರಹಗಳು, ಒತ್ತಾಯಗಳಿದ್ದಾವೆ. ಅದೇ ರೀತಿ ಯಾರಿಗೆ ಸಿಗುತ್ತೆ ಅನ್ನೋದು ನೋಡ್ಬೇಕಾಗುತ್ತೆ. ಇನ್ನು ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಹೊಸ ಅಭ್ಯರ್ಥಿ, ಅವ್ರಿಗೆ ಕೊಡಬಹುದು ಅಂತ. ಇನ್ನು ದಕ್ಷಿಣ ಕನ್ನಡದಿಂದ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ಸಿಗಬಹುದು, ಮೈಸೂರಿಂದ ಯದುವೀರ್ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತ ಚರ್ಚೆಗಳು. ಹಾಗಾದ್ರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಇದ್ದಾವೆ. ಯದುವೀರ್ ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆಗಳು ಹೆಚ್ಚು. ಇನ್ನು ತುಮಕೂರು ಕ್ಷೇತ್ರದಿಂದ ನೋಡೋದಾದ್ರೆ ವಿ ಸೋಮಣ್ಣ ಅವ್ರಿಗೆ ಟಿಕೆಟ್ ಸಿಗಬಹುದು ಅಂತ. ಆದ್ರೆ ಅವ್ರ ವಿರುದ್ಧ ಕೂಡ ಒಂದಷ್ಟು ವಿರೋಧಿ ಅಲೆ ಎದ್ದಿದೆ. ನಾರಾಯಣ ಸ್ವಾಮಿ ಅವರಿಗೆ ಚಿತ್ರದುರ್ಗದಿಂದ ಟಿಕೆಟ್ ಸಿಗಬಹುದು ಅಂತ, ಬಿ ವೈ ರಾಘವೇಂದ್ರ ಅವರಿಗೆ ಶಿವಮೊಗ್ಗದಿಂದ ಶಿವಮೊಗ್ಗ ಕ್ಷೇತ್ರದಿಂದ ಟಿಕೆಟ್ ಕೊಡಲಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಗಳು. ಸಂಭಾವ್ಯ ಅಭ್ಯರ್ಥಿಗಳಷ್ಟೇ, ಕೊನೆಯ ಕ್ಷಣದಲ್ಲಿ ಏನಾದ್ರೂ ಬದಲಾವಣೆ ಆಗ್ಬೋದು. BJP ಮಾಡುವಂತ ಹೊಸ ಪ್ರಯೋಗಗಳೇ ಹಾಗಿರುತ್ತೆ. ಹಾಗಾಗಿ ಇವರೇ ಅಂತಿಮ ಅಂತಾನೂ ಹೇಳಕ್ಕಾಗಲ್ಲ, ಅಂತಿಮ ಅಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಯಾವ ಟೈಮಲ್ಲಿ ಹೇಗೆ ಬದಲಾವಣೆಗಳಾಗುತ್ತೆ, ಯಾರಿಗೆ ಟಿಕೆಟ್ ಅನ್ನ ಕೊಡ್ತಾರೆ, ಯಾವ ಅಂಕಿಅಂಶಗಳನ್ನ ಆಧಾರವಾಗಿ ಇಟ್ಕೊಂತಾರೆ, ಮತ್ತೆ ಈ ಜಾತಿ ಲೆಕ್ಕಾಚಾರ, ಜಾತಿ ಸಮೀಕರಣ ಹೇಗಿರುತ್ತೆ, ಮತ್ತೆ BJP ಹೈಕಮಾಂಡ್ನ ನಿರ್ಧಾರ ಹೇಗಿರುತ್ತೆ, ಇದೆಲ್ಲವನ್ನ ಕೂಡ ನೋಡ್ಕೊಂಡು ಯಾರಿಗೆ ಟಿಕೆಟ್ ಅನ್ನ ಕೊಡ್ಬೋದು. ಯಾಕೆಂದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತ ಆತಂಕ, ಭೀತಿ ಕೂಡ ಎದುರಾಗಿದೆ. ಹಾಗಾಗಿನೇ ಈಗ ಅವರು ಒಂದಷ್ಟು ಸರ್ಕಸ್ ಮಾಡ್ತಿದ್ದಾರೆ ಟಿಕೆಟ್ಗಾಗಿ. ಇನ್ನು ಬೆಳಗಾವಿಯಿಂದ ನೋಡೋದಾದ್ರೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಟಿಕೆಟ್ ಸಿಗ್ಬಹುದು ಅಂತ BJP ಬಿಟ್ಟು congress ಹೋಗಿದ್ರು, ಈಗ ಮತ್ತೆ ಗರ್ವಾಪಸಿ ಆಗಿದ್ದಾರೆ. ರಮೇಶ್ ಕತ್ತಿ ಅವರಿಗೆ ಚಿಕ್ಕೋಡಿ ಕ್ಷೇತ್ರದಿಂದ ಟಿಕೆಟ್ ಸಿಗುವಂತ ಬಹುತೇಕ ಚಾನ್ಸಸ್ ಇದೆ. ಪಿ ಸಿ ಮೋಹನ್ ಅವರು ಬೆಂಗಳೂರು ಕೇಂದ್ರದಿಂದ ಅವ್ರಿಗೆ ಟಿಕೆಟ್ ಸಿಗಬಹುದು ಅಂತ. ಹಾಗಾಗಿ ಒಂದಷ್ಟು ಆಕಾಂಕ್ಷಿಗಳು ಹೆಚ್ಚಾಗಿದ್ದಾರೆ, ಪೈಪೋಟಿ ಕೂಡ ಇದೆ. ಯಾರ್ಯಾರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತ ಪ್ರಶ್ನೆಗಳಿದ್ದಾವೆ. ತೇಜಸ್ವಿ ಸೂರ್ಯ ಅವರಿಗೆ ಬೆಂಗಳೂರು ದಕ್ಷಿಣದಿಂದ ಮತ್ತೆ ಅವರಿಗೆ ಟಿಕೆಟ್ ಸಿಗಬಹುದು ಅಂತ. ಯದುವೀರ್ ಅವರಿಗೆ ನಾವು ಈಗಾಗಲೇ ಹೇಳ್ದಂಗೆ ಮೈಸೂರು ಕೊಡಗು ಕ್ಷೇತ್ರದಿಂದ ಹಾಲಿ ಸಂಸದರು ಪ್ರತಾಪ್ ಸಿಂಹ ಅವರಿರೋದ್ರಿಂದ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅಂತ ಅವ್ರು ಇಲ್ಲಿವರೆಗೂ ಕೂಡ ಅನ್ಕೊಂಡಿದ್ರು. ಆದ್ರೆ ಟಿಕೆಟ್ ಕೈ ತಪ್ಪುವ ಆತಂಕ ಕೂಡ ಪ್ರತಾಪ್ ಸಿಂಹ ಅವರಿಗಿದೆ. ಯದುವೀರ್ ಅವರಿಗೆ ಟಿಕೆಟ್ ಸಿಕ್ಕರೂ ಸಿಗಬಹುದು. ಇನ್ನು ಅದೇ ರೀತಿಯಾಗಿ ಒಂದಷ್ಟು ಸಂಭಾವ್ಯ ಅಭ್ಯರ್ಥಿಗಳನ್ನ ನೋಡಿದ್ವಿ. ಇನ್ನು ಟಿಕೆಟ್ ಯಾರಿಗೆಲ್ಲ ಮಿಸ್ ಆಗಬಹುದು ಅಂತ ಹಾಲಿ ಸಂಸದರಿರ್ಬೋದು, ಮತ್ತೆ ಒಂದಷ್ಟು ಆಕಾಂಕ್ಷಿಗಳಿದ್ರು ಅವರಲ್ಲಿ ನೋಡೋದಾದ್ರೆ ಯಾರ್ಯಾರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತ ಈಗಾಗ್ಲೇ ಹೇಳ್ದಂಗೆ ಪ್ರತಾಪ್ ಸಿಂಹ ಅವರು ಮೈಸೂರು ಕೊಡಗು ಕ್ಷೇತ್ರದ ಸಂಸದರು ಕೂಡ, ಅವ್ರು ಮೊದ್ಲಿಂದಾನು ಕೂಡ ರಿಪೋರ್ಟ್ ಸಲ್ಲಿಕೆ ಮಾಡ್ತಾನೆ ಇದ್ರು ಅವರ ಕ್ಷೇತ್ರದ ಅಭಿವೃದ್ಧಿ ಅವರ ಬಗ್ಗೆ ಪ್ರೋಗ್ರೆಸ್ ರಿಪೋರ್ಟ್ ಅನ್ನ. ಆದ್ರೆ ಅವ್ರಿಗೆ ಕೈ ಟಿಕೆಟ್ ತಪ್ಪುವಂತ ಆತಂಕ ಕೂಡ ಎದುರಾಗಿದೆ. ಇನ್ನು ಕಾಂತೇಶ್ ಅವರು, ಕಾಂತೇಶ್ ಮತ್ತೆ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರಿಬ್ರು ಮಧ್ಯೆ ಈಗ ಪೈಪೋಟಿ ಇದೆ, ಯಾರಿಗೆ ಟಿಕೆಟ್ ಸಿಗಬಹುದು ಅಂತ. ಹಾವೇರಿ ಕ್ಷೇತ್ರ ಅಲ್ಲೂ ಕೂಡ ಒಂದಷ್ಟು ಹೈ ವೋಲ್ಟೇಜ್ ಕ್ಷೇತ್ರ ಆಗಿರೋದ್ರಿಂದ ಕಾವೇರ್ತಾ ಇದೆ. ಇನ್ನು ನಳಿನ್ ಕುಮಾರ್ ಕಟೀಲ್ ಅವರು ದಕ್ಷಿಣ ಕನ್ನಡ ಕ್ಷೇತ್ರದಿಂದ ನೋಡೋದಾದ್ರೆ ಅವರ ವಿರುದ್ಧ ಕೂಡ ಒಂದಷ್ಟು ವಿರೋಧಿ ಅಲೆ ಇದೆ, ಇದ್ರೂ ಕೂಡ ಅವರಿಗೇನೆ ಮತ ಸಿಗಬಹುದು ಅನ್ನುವಂತ ಒಂದಷ್ಟು ಭರವಸೆ ಕೂಡ ಇದೆ. ಹಾಗಾಗಿ ನಳಿನ್ ಕುಮಾರ್ ಅವರಿಗೆ ಟಿಕೆಟ್ ಸಿಕ್ಕರೂ ಸಿಗ್ಬಹುದು, ಸಿಗದೇನೂ ಇರ್ಬೋದು. ಅದೇ ರೀತಿಯಾಗಿ ಒಂದಷ್ಟು ಆ ಕಡೆ ಬಂಡಾಯದ ಬಿಸಿ ಕೂಡ ತಟ್ಟುವಂತ ಆತಂಕ BJP ಯ ನಾಯಕರಿಗಿದೆ.
ಇನ್ನು ಉತ್ತರ ಕನ್ನಡ ನೋಡುವುದಾದ್ರೆ ಅನಂತಕುಮಾರ್ ಹೆಗಡೆ ಒಂದಷ್ಟು ವಿವಾದಗಳಿಂದಾಗಿ ಮನೆ ಮಾತಾಗಿದ್ದಾರೆ, ಹಾಗಾಗಿ ಅವ್ರಿಗೆ ಟಿಕೆಟ್ ಮಿಸ್ ಆದ್ರೂ ಆಗಬಹುದು. ಇನ್ನು ಸದಾನಂದ ಗೌಡರು ಬೆಂಗಳೂರು ಉತ್ತರ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ, ಅವ್ರಿಗೆ ಕೂಡ ಟಿಕೆಟ್ ಮಿಸ್ ಆಗುವಂತ ಆತಂಕ ಇದೆ. ಭಗವಂತ ಖೂಬಾ ಅವರು ಬೀದರ್, ಇಲ್ಲೂ ಕೂಡ ಒಂದಷ್ಟು ವಿರೋಧಿ ಅಲೆ ಎದ್ದಿದೆ. ಈ ಒಂದಷ್ಟು ಕ್ಷೇತ್ರಗಳಲ್ಲಿ ವಿರೋಧಿ ಅಲೆ ಇದೆ, ಮತ್ತೆ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತ ಒಂದಷ್ಟು ಪ್ರತಿಭಟನೆಗಳು ಇರ್ಬೋದು, ಕಾರ್ಯಕರ್ತರ ಅಸಮಾಧಾನ ಇರ್ಬೋದು, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನುವಂಥ ಆರೋಪಗಳು ಇವೆಲ್ಲ ಕೂಡ ಇರೋದ್ರಿಂದ ಒಂದಷ್ಟು ಕ್ಷೇತ್ರಗಳಲ್ಲಿ ಗೊಂದಲ ಇದೆ, ಒಂದಷ್ಟು ಕ್ಷೇತ್ರಗಳಲ್ಲಿ ಆಕಾಂಕ್ಷಿಗಳು ಹೆಚ್ಚಿದ್ದಾರೆ, ಒಂದಷ್ಟು ಕ್ಷೇತ್ರಗಳಲ್ಲಿ ಟಿಕೆಟ್ ಕೈ ತಪ್ಪುತ್ತೆ ಹಾಲಿ ಸಂಸದರಿಗೆ ಅನ್ನುವಂಥ ಆತಂಕ ಕೂಡ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಕೇಶ್, ಈಗ BJP ಒಂದಷ್ಟು ಕಸರತ್ತನ್ನ ಮಾಡ್ತಾ ಇದೆ, ಟಿಕೆಟ್ ಅನ್ನ ಘೋಷಣೆ ಮಾಡಬೇಕು, ಯಾವ್ಯಾವ ಅಭ್ಯರ್ಥಿಗಳಿಗೆ ಯಾವ ಕಣದಿಂದ ಇಳಿಸ್ಬೇಕು ಅಂತ. ಆದ್ರೆ ಒಂದಷ್ಟು ಗೊಂದಲಗಳಿದ್ದಾವೆ. ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪಿಸ್ಬೇಕು ಅನ್ನುವಂಥದ್ದು, ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು, ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಿಂದ ಟಿಕೆಟ್ ಸಿಗ್ಬಹುದು ಮತ್ತೆ ಹಾಲಿ ಸಂಸದರು ಯಾರ್ಯಾರು ಟಿಕೆಟ್ ಅನ್ನ ಪಡೆದೇ ವಂಚಿತರಾಗಬಹುದು ಅಂತ.
ಸೌಖ್ಯ, ಈಗಾಗಲೇ ಲೋಕಸಭಾ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ BJP ಅಂತಿಮ ಹಂತದ ಸಭೆಯನ್ನ ಮುಗಿಸಿಕೊಂಡಿದೆ. ನಿನ್ನೆ ದೆಹಲಿಯಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಲಾಗಿದೆ. ಒಟ್ಟಾರೆ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನ ಪಕ್ಷದ ವರಿಷ್ಠರಿಗೆ ಬಿಡಲಾಗಿದೆ. ಐದರಿಂದ ಆರು ಮಂದಿ ಹಾಲಿ ಎಂ ಎಲ್ ಎಗಳ ಹಾಲಿ ಅಂದ್ರೆ ಯಾರು ಸಂಸದರಿದ್ದಾರೆ ಅವರುಗಳಿಗೆ ಟಿಕೆಟ್ ತಪ್ಪುವಂತ ಸಾಧ್ಯತೆ ಇದೆ. ಉಳಿದಂತೆ ಹೊಸಬರಿಗೆ ಮನ್ನಣೆ ಹಾಕುವಂತ ಅವಕಾಶವನ್ನ ಅಥವಾ ಯೋಚನೆಯನ್ನ BJP ನಾಯಕರುಗಳು ಮಾಡಿದ್ದಾರೆ. ಆದ್ರೆ ಯಾರಿಗೆ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಸಿಕ್ಕಿಲ್ಲ. ಬುಧವಾರ ಅಥವಾ ಗುರುವಾರದ ವೇಳೆಗೆ ಪಟ್ಟಿ ಬಿಡುಗಡೆ ಆಗ್ತದೆ ಅನ್ನುವಂತ ಮಾತನ್ನ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ಕೊಂಡಿದ್ದಾರೆ. ಐದರಿಂದ ಆರು ಕ್ಷೇತ್ರಗಳಲ್ಲಿ ಇನ್ನೂ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಸ್ಪಷ್ಟತೆ ಮೂಡದಿರುವ ಹಿನ್ನೆಲೆಯಲ್ಲಿ ಆ ಸಂಬಂಧಪಟ್ಟಂತೆ ಮತ್ತೊಂದು ಸುತ್ತಿನ ಪ್ರಮುಖ ನಾಯಕರ ಜೊತೆಗಿನ ಮಾತುಕತೆ ಕೂಡ ನಡೀಬಹುದು. ಅದರ ಜೊತೆಗೆ ಮೈತ್ರಿ ಪಕ್ಷದ ಪ್ರಮುಖರ ಜೊತೆಗೂ ಕೂಡ BJP ವರಿಷ್ಠರು ಮಾತುಕತೆಯನ್ನು ಮಾಡಲಿದ್ದಾರೆ. ಇದಾದ ಬಳಿಕ ಪಕ್ಷದ ಅಂತಿಮ ನಿರ್ಧಾರವನ್ನು ಪಡೆದುಕೊಂಡು ಅಭ್ಯರ್ಥಿಗಳ ಲೆಕ್ಕಾಚಾರದಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಈಗಿರುವ ಲೆಕ್ಕದ ಪ್ರಕಾರ ಹಾಲಿ ಸಂಸದರಾದಂತಹ ಮೈಸೂರಿನ ಪ್ರತಾಪ್ ಸಿಂಹ ಹಾಗೆ ಬೆಂಗಳೂರು ಉತ್ತರದ ಸದಾನಂದಗೌಡ, ಆ ಶೋಭಾ ಕರಂದ್ಲಾಜೆ ಅವರು ಸೇರಿದಂತೆ ಬಹುತೇಕರಿಗೆ ಟಿಕೆಟ್ ತಪ್ಪಬಹುದು ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ.
ಹ್ಮ್
ಆದ್ರೆ ಅದಕ್ಕೆ ವಿರುದ್ಧವಾದಂತಹ ಪ್ರತಿಕ್ರಿಯೆ ಕೂಡ ಕೂಡ ವ್ಯಕ್ತವಾಗ್ತಾ ಇದ್ದು, ಮೈಸೂರಿನ ಸಂಸದರನ್ನು ಹೊರತುಪಡಿಸಿ ಉಳಿದವರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತ ಮಾತು ಇದೆ. ಅದೇ ಅಂದ್ರೆ ಒಟ್ಟಾರೆ ವಿಚಾರದಲ್ಲಿ ಎಲ್ಲೂ ಕೂಡ ಸ್ಪಷ್ಟತೆಯನ್ನ ಪಕ್ಷ ಎಲ್ಲೂ ಕೂಡ ಬಿಟ್ಟುಕೊಡ್ತಾ ಇಲ್ಲ, ಹಾಗೆ ಆ ಸ್ಪಷ್ಟತೆ ಕೂಡ ಕಾಣ್ತಾ ಇಲ್ಲ. ಆದ್ರೆ ಊಹಾಪೋಹಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದಾಗಿ ಪಟ್ಟಿ ಬಿಡುಗಡೆ ಆಗುವವರೆಗೂ ವಿಚಾರದಲ್ಲಿ ಆ ಕುತೂಹಲವನ್ನ ಕಾಯ್ದುಕೊಂಡು ಹಾಗೆ ಮುಂದುವರಿತದೆ ಅನ್ನುವಂತ ನಿರೀಕ್ಷೆಯನ್ನ ಕೂಡ ಮೂಡಿಸ್ತಾ ಇದೆ. ಸೌಖ್ಯ.
Thank you Rakesh ನಿಮ್ಮೆಲ್ಲ ಮಾಹಿತಿಗೆ.
ಒಟ್ನಲ್ಲಿ ಒಂದಷ್ಟು ಆತಂಕಗಳು ಹಾಲಿ ಸಂಸದರಿಗಿದ್ದಾವೆ. ಪ್ರತಾಪ್ ಸಿಂಹ ಅವರಂತೂ ವಿಚಲಿತರಾಗಿ ಹೋಗಿದ್ದಾರೆ, ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನುವಂಥ ಆತಂಕ. ಯಾಕೆಂದ್ರೆ ಯದುವೀರ್ ಅವರನ್ನ ಈ ಮೈಸೂರು ಕೊಡಗು ಕ್ಷೇತ್ರದಿಂದ ಕಣಕ್ಕಿಳಿಸಿದ್ದೆ ಆದ್ರೆ ಎಲ್ಲಾ ಜಾತಿಯ ಎಲ್ಲಾ ವರ್ಗದ ಮತಗಳನ್ನು ಕೂಡ ಸೆಳಿಬಹುದು ಅನ್ನುವಂಥ BJP ಯ ಒಂದಷ್ಟು ಲೆಕ್ಕಾಚಾರ ಇದೆ. ಅದೇ ರೀತಿಯಾಗಿ ಪ್ರಖ್ಯಾತಿ ಪಡ್ಕೊಂಡಿದ್ದಾರೆ, ಸಮಾಜ ಸೇವೆ ಮಾಡು ಮಾಡಿದ್ದಾರೆ, ಅದೇ ರೀತಿಯಾಗಿ ಜನರಿಗೆ ಒಂದಷ್ಟು ಗೌರವ ಇದೆ ಯದುವೀರ್ ಅಂತ ಅಂದ್ರೆ. ಹಾಗಾಗಿ ಅವರನ್ನ ಕಣಕ್ಕಿಳಿಸಿದ್ದೇ ಆದಲ್ಲಿ ಎಲ್ಲಾ ವರ್ಗದ ಮತಗಳನ್ನ, ಬರೀ ಮೈಸೂರು ಕೊಡಗು ಮಾತ್ರ ಅಲ್ಲ, ಚಾಮರಾಜನಗರ ಇರ್ಬೋದು, ಹಾಸನ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಒಂದಷ್ಟು ಅವರ ಪ್ರಭಾವ ಇದೆ ಅಥವಾ ಅವರ ಕೊಡುಗೆಗಳೇನಿದ್ದಾವೆ ಅವೆಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಂಡು BJP ಯ ಪರವಾಗಿ ಅಲೆ ಸೃಷ್ಟಿ ಆಗಬಹುದು ಅನ್ನುವ ಲೆಕ್ಕಾಚಾರದೊಂದಿಗೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿಸುವಂತ ಸಾಧ್ಯತೆ ಇದೆ.